ಈ ದಿನ ಚೆನ್ನಗಿರಿ ಪುರಸಭೆಯಲ್ಲಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ಮಾನ್ಯ ಭಾರತ ಚುನಾವಣಾ ಆಯೋಗ, ಮಾನ್ಯ ಜಿಲ್ಲಾಡಳಿತ ದಾವಣಗೆರೆ, ಮಾನ್ಯ ಜಿಲ್ಲಾ ಪಂಚಾಯತ್, ಮಾನ್ಯ ಜಿಲ್ಲಾ ನಗರ ಅಭಿವೃದ್ಧಿ ಕೋಶ, ಜಿಲ್ಲಾ ಸ್ವೀಪ್ ಸಮಿತಿ, ತಾಲೂಕು ಆಡಳಿತ ಚನ್ನಗಿರಿ ಅವರ ನಿರ್ದೇಶನದಂತೆ ಚನ್ನಗಿರಿ ಪುರಸಭೆಯ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಹಾಗೂ ಎರಡ್ ಸಾವಿರದ ಇಪ್ಪತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಡಿಮೆ ಮತದಾನ ಆಗಿರುವ ಮತಗಟ್ಟೆಗಳ ವಾರ್ಡ್ಗಳಲ್ಲಿ ಮತದಾನ ಶೇಕಡಾ ನೂರಕ್ಕೆ ನೂರು ಆಗುವಂತೆ ಸಾರ್ವಜನಿಕವಾಗಿ ಜಾಗೃತಿ ಮತ್ತು ಅರಿವು ಮೂಡಿಸುವ ಕುರಿತು ಸ್ವೀಪ್ ಚಟುವಟಿಕೆ ಅಡಿಯಲ್ಲಿ ಚನ್ನಗಿರಿ ಪಟ್ಟಣದ ವಿವಿಧ ಸ್ತ್ರೀ ಶಕ್ತಿ ಗುಂಪುಗಳು, ಸ್ವಸಹಾಯ ಸಂಘಗಳ, ಮಹಿಳಾ ಒಕ್ಕೂಟದ ಸಂಘಗಳೊಂದಿಗೆ ಮಾನ್ಯ ಮುಖ್ಯಾಧಿಕಾರಿಗಳಾದ ಶ್ರೀ ವಾಸಿಂ ಅವರ ನೇತೃತ್ವದಲ್ಲಿ ಹಾಗೂ ಹಿರಿಯ ಆರೋಗ್ಯ ನಿರೀಕ್ಷಕ ಶಿವರುದ್ರಪ್ಪ, ಬಾಲಾಜಿ ಆರಾಧ್ಯ ಹಾಗೂ ಕಂದಾಯ ಅಧಿಕಾರಿ ಮಂಜುನಾಥ್ ಇವರ ಉಪಸ್ಥಿತಿಯಲ್ಲಿ ಚುನಾವಣಾ ಸ್ವೀಪ್ ಚಟುವಟಿಕೆಯನ್ನು ಹಮ್ಮಿಕೊಂಡು ಮಹಿಳೆಯರು ಮೆಹಂದಿಯನ್ನು ಹಾಕಿಕೊಳ್ಳುವ ಮೂಲಕ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಮತಗಟ್ಟೆಗೆ ಬಂದು ಮತವನ್ನ ಚಲಾಯಿಸುವಂತೆ ಅಕ್ಷರ ಘೋಷಣೆಗಳನ್ನು ಮೆಹಂದಿಯಲ್ಲಿ ಕೈಗಳ ಮೇಲೆ ಬರೆದುಕೊಂಡು ಸಾರ್ವಜನಿಕವಾಗಿ ಅರಿವು ಮತ್ತು ಜಾಗೃತಿಯನ್ನ ಮೂಡಿಸಿದ್ರು. ಹಾಗೂ ಮೆಹಂದಿ ಹಾಕಿಕೊಂಡ ಮಹಿಳೆಯರು ಸಾರ್ವಜನಿಕವಾಗಿ ಜಾಗೃತಿ ಮತ್ತು ಅರಿವಿಗಾಗಿ ವಿವಿಧ ಸ್ಪರ್ಧೆಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಭಾಗವಹಿಸಿ ಜಾಗೃತಿಯನ್ನ ಮೂಡಿಸಲು ಪುರಸಭೆಯೊಂದಿಗೆ ಸದಾ ಸಹಕರಿಸಲು ಸಿದ್ಧರಿದ್ದೇವೆ ಎಂದು ಶ್ರೀಶಕ್ತಿ ಗುಂಪುಗಳ ಮಾನ್ಯ ಮುಖ್ಯಾಧಿಕಾರಿಗಳಿಗೆ ವಚನವನ್ನ ನೀಡುವ ಮೂಲಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಿಮ್ಮ ಮತ, ನಿಮ್ಮ ಮತ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.